ಹಲೋ ನಮಸ್ತೆ ಎಲ್ಲರಿಗೂ, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದ್ರೆ, gruhalakshmi yojane ಯ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ. ಸೊ ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಿಲ್ಸಿದ್ದಾರೆ ಅಂತ ಹೇಳ್ತಾರೆ. ಕೆಲವೊಂದು ಜನ ಆಲ್ರೆಡಿ ಬಂದಿದೆ ಅಂತ ಹೇಳ್ತಾರೆ. ಇದು ಸುಳ್ಳು ಸುದ್ದಿ ಇದೆನಾ ನಿಜ ಇದೆನಾ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಏನು ಮಾಡ್ಬೇಕಂದ್ರೆ, ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. ಸೊ ಇವಾಗ gruhalakshmi yojane ಬಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಸೊ ದಯವಿಟ್ಟು ಎಲ್ಲನೂ ಸ್ಕಿಪ್ ಮಾಡಿದ್ರೆ ನೋಡಿ. ನಾನಿವತ್ತು ಹೇಳ್ತಕ್ಕಂಥ ಪಾಯಿಂಟ್ಸ್ ಬಂದು ತುಂಬಾ ಇಂಪಾರ್ಟೆಂಟ್ಸ್ ಪಾಯಿಂಟ್ಸ್ ಆಗಿದೆ. ಸೊ ಬರ್ದೇ ಇರೋರು ಏನು ಮಾಡಬೇಕು, ಏನಕ್ಕೆ ಬಂದಿಲ್ಲ, ಯಾವ ಕಾರಣಗಳಿಗೋಸ್ಕರ ಬಂದಿಲ್ಲ ಅನ್ನೋದನ್ನು ಕಂಪ್ಲೀಟ್ ಇನ್ಫಾರ್ಮೇಷನನ್ನು ಹೇಳ್ತಾ ಇದ್ದೀನಿ. ಸೊ ನನ್ನ ಪ್ರತಿಯೊಂದು ವಿಡಿಯೋದಲ್ಲಿ ಹೇಳಿರ್ತೀನಿ, ನೀವು ಯಾವುದೇ ಗೌರ್ಮೆಂಟ್ ಸ್ಕೀಮ್ ಆಗಿರ್ಬೋದು ಅಥವಾ ಕೆಲಸದ ವಿಚಾರದ ಬಗ್ಗೆ ತಿಳ್ಕೊತಾ ಇದ್ದೀರಾ ಅಂತ ಹೇಳಿದರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆವಾಗ ನಿಮಗೆ ನಾಲೆಡ್ಜ್ ಸಿಗುತ್ತೆ. ನೀವು ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ಏನಾಗುತ್ತೆ, ಅರ್ಧ ವಿಷಯ ತಿಳ್ಕೊಂಡಿರ್ತೀರ, ಇನ್ನು ಅರ್ಧ ವಿಷಯಕ್ಕೆ ಆಲ್ರೆಡಿ ನಿಮ್ದು ಏನಂತ ಹೇಳಿದ್ರೆ ನೀವು ಬೇರೆಯವ್ರನ್ನ ಕೇಳ್ತೀರಾ, ಅವ್ರು ಇನ್ನೊಂದೇನೋ ಹೇಳ್ತಾರೆ. ಸೊ ಈ ಥರ ಮಿಕ್ಸಪ್ ಆಗೋದು ಬೇಡ, ವಿಡಿಯೋನ ಕೊನೆವರೆಗೂ ನೋಡಿ. ಸೊ gruhalakshmi yojane ಯ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣ ಬಂದಿಲ್ಲ, ಎಲ್ಲರಿಗೂ ಅದು ಗೊತ್ತಿರೋ ವಿಚಾರನೇ. ಕಳೆದ ಹದಿನೈದರಿಂದ ಇಪ್ಪತ್ತು ದಿನದ ಹಿಂದೆ ನೋಡಿಕೊಂಡ್ರೆ ಇದೇ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಟೇಟ್ಮೆಂಟನ್ನು ಪಾಸ್ ಮಾಡಿದ್ರು. ನಮಗೆ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಆಲ್ರೆಡಿ ಹಣ ಬಂದಿದೆ, ಅದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿದೆ, ನಾವು ಒಂದು ಕಂತಿನ ಹಣವನ್ನು ನಾವು ಕಳೆದ ತಿಂಗಳೇ ರಿಲೀಸ್ ಮಾಡ್ತೀವಿ ಅನ್ನೋ ಒಂದು ಮಾಹಿತಿನ ಕೊಟ್ಟಿದ್ರು. ಸೊ ಆ ಒಂದು ಮಾಹಿತಿಯ ಮೇರೆಗೆ ಮಾಧ್ಯಮದವರಾಗಿರ್ಬೋದು, ಯೂಟ್ಯೂಬರ್ ಆಗಿರ್ಬೋದು, ಸೊ gruhalakshmi yojane ಹತ್ತೊಂಬತ್ತನೇ ಕಂತಿನ ಹಣ ಬರುತ್ತೆ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಸೊ ಅದನ್ನೇ ನಾವು ಕೂಡ ಹೇಳಿದ್ವಿ. ಅದಾದಮೇಲೆ ನೆಕ್ಸ್ಟ್ ಏನಾಯಿತು, ಒಂದು ವಾರ ಕಳೆದಂತೆ ಏನಾಯಿತು ಅಂತ ಹೇಳಿದರೆ, ಸೊ ಇಲ್ಲ ನಾವೀಗ ಮೂರು ತಿಂಗಳಿಗೆ ಒಂದ್ಸಲ ಕೊಡ್ತಾ ಇದ್ದೀವಿ, ಈ ಮೇ ಮೂರನೇ ವಾರದಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತನೇ ಕಂತಿನ ಹಣವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದಾದಮೇಲೆ ನೆಕ್ಸ್ಟು ಯಾವುದೇ ಒಂದು ಸುದ್ದಿ ಮಾಧ್ಯಮದಲ್ಲಾಗಿರ್ಬೋದು ಅಥವಾ ಅವರು ಎಲ್ಲೂ ಓಪನ್ ಸ್ಟೇಟ್ಮೆಂಟನ್ನು ಕೊಟ್ಟಿಲ್ಲ ನಾವು ಕೊಡ್ತೀವಿ ಅಂತೇಳಿ. ಸೊ ನಾನು ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ, ಅಂದರೆ ಮೇ ಮೂರನೇ ವಾರದಲ್ಲಿ ಬರುತ್ತೆ ಅನ್ನೋ ಒಂದು ಗುಡ್ ನ್ಯೂಸನ್ನು ಕೊಟ್ಟಿದ್ದೀನಿ. ಸೊ ಮೇ ಮೂರನೇ ವಾರದಲ್ಲಿ ನಾವು ಅಮೌಂಟನ್ನು ರಿಲೀಸ್ ಮಾಡ್ತೀವಿ, ಅದು ಎಷ್ಟು ರಿಲೀಸ್ ಮಾಡ್ತೀವಿ, ಒಟ್ಟಿಗೆ ಆರು ಸಾವಿರ ರಿಲೀಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇನ್ನೊಂದು ವಿಚಾರ ಏನಂತ ಹೇಳಿದರೆ, ನೀವೇನಾದರೂ ಕೋಲಾರ, ಬಿಜಾಪುರ ಈ ಕಡೆ ಭಾಗದವ್ರು ಇದ್ದೀರಾ ಅಂತ ಹೇಳಿದರೆ, ನೀವು ಕೆಲ ಎಷ್ಟೋ ಜನಕ್ಕೆ ಹದಿನೆಂಟನೇ ಕಂತಿನ ಹಣ ಕೂಡ ಬಂದಿಲ್ಲ. ಅಂದರೆ ಇವಾಗ ಅವ್ರಿಗೆ ಬರಬೇಕಾಗಿರೋದು ನಾಲ್ಕು ಕಂತಿನ ಹಣ ಬರಬೇಕಾಗುತ್ತೆ. ಸೊ ಹದಿನೆಂಟನೇ ಕಂತಿನ ಹಣದಲ್ಲಿ ಅಪ್ರಾಕ್ಸಿಮೇಟ್ ಒಂದು ತರ್ಟಿ ಪರ್ಸೆಂಟ್ವರೆಗೂ ಜನರಿಗೆ ಹಣ ಸಿಕ್ಕಿಲ್ಲ. ಸೊ ನಿಮ್ಮ ನಿಮ್ಮ ಸ್ಟೇಟಸ್ಗಳನ್ನು ನೀವು ಒಂದ್ಸಲ ಚೆಕ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಕಂತಿನ ಹಣ ಬಂದಿದೆ, ಯಾವ ಕಂತಿನ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಇದ್ರ ಬಗ್ಗೆ ನಿನ್ನೆ ಒಂದು ನ್ಯೂಸ್ ಚಾನಲಲ್ಲಿ ಚರ್ಚೆ ಮಾಡಬೇಕಾದ್ರೆ ಹೇಳಿದ್ದಾರೆ, ಎಷ್ಟೋ ಬಡ ಕುಟುಂಬದವರು, ಮಧ್ಯಮ ಕುಟುಂಬದವರು gruhalakshmi ಹಣನೇ ನಂಬ್ಕೊಂಡು ಜೀವನ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇದು ಖಂಡಿತ ಸತ್ಯವಾಗಿರೋ ಮಾತಾಗಿದೆ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಮಕ್ಕಳು ಸ್ಕೂಲ್ ಅಡ್ಮಿಷನ್ಸ್ ಬಂದು ಸ್ಕೂಲ್ ಫೀಸ್ ಇರುತ್ತೆ, ಅಥವಾ ಅವ್ರು ಏನೋ ಒಂದು ಕೈ ಸಾಲ ಮಾಡ್ಕೊಂಡಿರ್ತಾರೆ. ಸೊ ಅಂಥವ್ರಿಗೆ gruhalakshmi yojane ಹಣ ತುಂಬಾ ಮುಖ್ಯ ಆಗುತ್ತೆ. ಬಟ್ ಇವರು ಮೂರು ಮೂರು ಕಂತಿನ ಹಣನ ನಿಲ್ಲಿಸ್ಕೊಂಡು, ಇದಕ್ಕಿಂತ ಹಿಂದೆನೂ ನಿಮಗೆ ಗೊತ್ತಿದೆ, ಹದಿನೇಳು ಹದಿನೆಂಟನೇ ಕಂತಲ್ಲೂ ಸಮಸ್ಯೆ ಆಗಿತ್ತು. ಅದು ಒಂದು ತಿಂಗಳಲ್ಲಿ ಎರಡು ಕಂತನ್ನ ಕೊಟ್ಬಿಟ್ಟು ಕ್ಲಿಯರ್ ಮಾಡಿದರು. ಸೊ ಅದಾದಮೇಲೆ ಅವ್ರು ತಿಂಗಳ ತಿಂಗಳ ಹಣನ ಹಾಕ್ಬೋದಾಗಿತ್ತು. ಬಟ್ ಯಾವುದೋ ಒಂದು ವಿಷಯ ಸಿಕ್ತು ಅಂತೇಳಿದ್ರೆ ಅದನ್ನ ವಿಷಯನ ಹಣನ ಆಗಿರ್ಬೋದು ಅಥವಾ ಗ್ಯಾರಂಟಿ ಯೋಜನೆದಾಗಿರ್ಬೋದು, ಅವರು ಡೈವರ್ಟನ್ನು ಮಾಡ್ತಾರೆ, ಕ್ಲಿಯರ್ ಇನ್ಫಾರ್ಮೇಷನನ್ನು ಕೊಡ್ತಾ ಇಲ್ಲ. ಬಟ್ ಇವಾಗ ಅಧಿಕೃತವಾಗಿ ಎಲ್ಲರೂ ಕೇಳ್ತಾ ಇರೋದಕ್ಕೆ ಅವರೊಂದು ರೀಸನ್ ಹೇಳ್ತಾ ಇದ್ದಾರೆ. ಏನಂತೇಳಿದರೆ, ಇದೇ ಮೇ ಇಪ್ಪತ್ತನೇ ತಾರೀಕಿಗೆ ಕಾಂಗ್ರೆಸ್ ಸರ್ಕಾರ ಬಂದು ಎರಡು ವರ್ಷವನ್ನು ಪೂರೈಕೆ ಮಾಡುತ್ತೆ. ಸೊ ಆ ಒಂದು ಇದಕ್ಕೋಸ್ಕರ ಅವ್ರು ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಬಟ್ ಇದು ಗೊತ್ತಿಲ್ಲ, ಹಣ ಬಂದ ಮೇಲೇ ಎಲ್ಲರಿಗೂ ಗೊತ್ತಾಗೋದು, ಇಲ್ಲ ಅವ್ರ ಸ್ಟೇಟ್ಮೆಂಟ್ ಕೊಟ್ರೇ ಎಲ್ಲರಿಗೂ ಗೊತ್ತಾಗೋದಿದೆ. ಸೊ ಅದು ಬಿಟ್ಟರೆ ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಮೂರು ಕಂತಿನ ಹಣ ಒಟ್ಟಿಗೆ ಕೊಡ್ತಾರೆ ಅನ್ನೋ ಗ್ಯಾರಂಟಿ ಖಂಡಿತವಾಗ್ಲೂ ಇಲ್ಲ. ಈ ಕಳೆದ ಒಂದೂವರೆ ವರ್ಷದಿಂದ ಅವ್ರು ಏನು ಮಾಡ್ಕೊಂಡು ಬಂದಿದ್ದಾರೆ, ಒಂದೊಂದು ಕಂತಿನ ಹಣವನ್ನು ಮಾತ್ರ ರಿಲೀಸ್ ಮಾಡಿದ್ದಾರೆ. ಒಂದು ತಿಂಗಳಲ್ಲಿ ಎರಡು ಕಂತಿನ ಹಣ ರಿಲೀಸ್ ಮಾಡಿದ್ದಾರೆ ಬಿಟ್ಟರೆ ನಾಲ್ಕು ಸಾವಿರನೂ ಒಟ್ಟಿಗೆ ಹಾಕಿಲ್ಲ, ಆರು ಸಾವಿರನೂ ಒಟ್ಟಿಗೆ ಹಾಕಿಲ್ಲ. ಸೊ ನೀವೇನಾದರೂ ಇದನ್ನೇ ನಂಬ್ಕೊಂಡು ನಿಮ್ಮ ನಿಮ್ಮ ಕಮೆಂಟ್ ಗಿಮೆಂಟ್ಗಳು ಮಾಡ್ಕೊಂಡಿದ್ದೀರಾ ಅಂತ ಹೇಳಿದರೆ ಸೊ ದಯವಿಟ್ಟು ಮಾಡ್ಕೋಬೇಡಿ. ಅದು ಹಣ ಬಂದಾಗಲೇ ಗ್ಯಾರಂಟಿ ಇರೋದು. ಅದ್ರ ಬಗ್ಗೆ ಯಾವುದೇ ರೀತಿಯ ಸ್ಟೇಟ್ಮೆಂಟನ್ನು ಸರ್ಕಾರ ಕೊಟ್ಟಿಲ್ಲ. ಅದೇ ರೀತಿ ಅನ್ನಭಾಗ್ಯ ಯೋಜನೆ ನೋಡೋದಾದರೆ ಆ್ಯಕ್ಚುಲಿ ಇದು ಗೃಹಲಕ್ಷ್ಮಿದಿದೆ, ಬಟ್ ಅನ್ನಭಾಗ್ಯ ಯೋಜನೆಯಲ್ಲೂ ಅವರು ಎರಡು ಕಂತಿನ ಹಣ ಪೆಂಡಿಂಗ್ ಉಳಿಸ್ಕೊಂಡಿದ್ದಾರೆ. ಅಕ್ಕಿ ಕೊಡ್ತಾ ಇದ್ದೀವಿ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ, ಬಟ್ ಅದನ್ನು ಯಾರನ್ನು ಕ್ವಶನ್ ಮಾಡ್ತಾ ಇಲ್ಲ. ಅನ್ನಭಾಗ್ಯ ಯೋಜನೆ ಅದು ಅಲ್ಲಿಗೆ ನಿಂತ್ಕೊಂಡು ಹೋಗಿದೆ. ಅದು ಬಿಟ್ಟರೆ gruhalakshmi yojane ಅದನ್ನು ಕೊಡಬೇಕು, ಅವರು ಕೊಟ್ಟಿಲ್ಲ. ಗ್ಯಾರಂಟಿ ಯೋಜನೆಗಳು ನಿಲ್ಲುತ್ತಾ ಅನ್ನೋ ಒಂದು ಕ್ವಶನ್ ಕೂಡ ಜನರ ಮೈಂಡಲ್ಲಿ ಬಂದಿದೆ. ಇದಕ್ಕೆ ಯಾವುದಕ್ಕೂ ಉತ್ತರ ಇಲ್ಲ. ಇದಕ್ಕೆ ಉತ್ತರ ಕೊಡಬೇಕಾಗಿರೋದು ಸಿದ್ದರಾಮಯ್ಯ ಸರ್ ಅವರ ಸರ್ಕಾರ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಉತ್ತರನ ಕೊಡಬೇಕಾಗಿದೆ. ಮತ್ತು ಇನ್ನೊಂದು ಲೇಟೆಸ್ಟ್ ಅಪ್ಡೇಟ್ ಏನಂತ ಹೇಳಿದರೆ, K Y C, E K Y C ಕಂಪಲ್ಸರಿಯಾಗಿ ಮಾಡಿಸ್ಬೇಕು. ನಿಮ್ಮ ಆಧಾರ್ ಕಾರ್ಡ್ಗಳನ್ನು ಬಂದು ನೀವು ರಿನ್ಯೂವಲ್ ಮಾಡ್ಕೋಬೇಕು. ಡೇಟ್ ಆಫ್ ಬರ್ತ್ ಆಗಿರ್ಬೋದು, ಅಡ್ರೆಸ್ ಚೇಂಜ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಅಥವಾ ಕಳೆದ ಹತ್ತು ವರ್ಷದ ಹಿಂದೆ ನೀವೇನಾದರೂ ಆಧಾರ್ ಕಾರ್ಡ್ನ ಮಾಡಿಸಿದ್ದೀರಾ ಅಂತ ಹೇಳಿದರೆ ಆಧಾರ್ ಕಾರ್ಡ್ ಅಪ್ಡೇಟನ್ನು ನೀವು ಮಾಡಿಸ್ಬೇಕು. ಅದರ್ವೈಸ್ ನಿಮಗೆ ಹಣ ಬರೋದಿಲ್ಲ, ಗೃಹಲಕ್ಷ್ಮಿನೂ ಬರಲ್ಲ, ಅನ್ನಭಾಗ್ಯನೂ ಬರಲ್ಲ, ನಿಮಗೆ ಯಾವುದೇ ರೀತಿಯ ಸವಲತ್ತುಗಳು ಸಿಗೋದಿಲ್ಲ ಅಂತ ಹೇಳಿದರೆ ನಿಮಗೆ ಒಂದು ಒಂದು ಸಾವಿರ ರೂಪಾಯಿ ದಂಡನ ಹಾಕ್ತಿದ್ದಾರೆ. ಸೊ ಅದಕ್ಕಿಂತ ಮುಂಚೆ ನಿಮ್ಮ ನಿಮ್ಮ ಆಧಾರ್ ಕಾರ್ಡ್ಗಳನ್ನು ನೀವು address change, date of birth change ಅಥವಾ ಏನೇ ಕರೆಕ್ಷನ್ ಇದ್ರೂ, ಇಲ್ಲ ಎಲ್ಲ ಕರೆಕ್ಟ್ ಇದೆ ಅಂದರೆ ಒಂದ್ಸಲ ತಮ್ಮ ಬಯೋಮೆಟ್ರಿಕ್ ಕೊಟ್ಬಿಟ್ಟು ಅದನ್ನು ಅಪ್ಡೇಟನ್ನು ಮಾಡಿಸ್ಕೊಳ್ಳಿ. ಇದು ಇಲ್ಲ ಅಂತ ಹೇಳಿದರೆ ನಿಮಗೆ gruhalakshmi yojane ಹಣನೂ ಬರಲ್ಲ. ಮತ್ತು ಬಿ ಪಿ ಎಲ್ ಕಾರ್ಡಿಗೆ ನೀವೇನಾದ್ರು ಅರ್ಜಿ ಸಲ್ಲಿಸಿದ್ರ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ ಕೂಡ ಪಾಸ್ ಆಗೋದಿಲ್ಲ. ಈ ಕೆ ವೈ ಸಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಇದೆ. ಕಳೆದ ಒಂದು ನಾಲ್ಕೈದು ತಿಂಗಳಿಂದ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯವರು ಇದನ್ನು ತುಂಬ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಿದ್ದಾರೆ. ಈ ತಿಂಗಳು ಕೊನೆಯದಾಗಿ ಹೇಳಿದ್ದಾರೆ ಅವರು, ನಾವು ಇ ಕೆ ವೈ ಸಿ ಮಾಡದೇ ಇರ್ತಕ್ಕಂಥ ಕಾರ್ಡ್ಗಳನ್ನು ತೆಗೆದಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಕಾರ್ಡ್ ಇಲ್ಲ ಅಂತ ಹೇಳಿದರೆ ನಿಮಗೆ gruhalakshmi yojane ಹಣನೂ ಬರೋದಿಲ್ಲ, ಬಿ ಪಿ ಎಲ್ ಕಾರ್ಡಿಗೆ ಸಿಗಬೇಕಾಗಿರೋಂಥ ಯಾವುದೇ ಒಂದು ಸವಲತ್ತು ಕೂಡ ನಿಮಗೆ ಸಿಗೋದಿಲ್ಲ. ಹೋಪ್ ಇವತ್ತಿನ ಈ ಒಂದು ವಿಡಿಯೋ gruhalakshmi yojane ಮತ್ತು ಅನ್ನಭಾಗ್ಯ ಯೋಜನೆಯ ಬಗ್ಗೆ ಕೊಟ್ಟಿರ್ತಕ್ಕಂಥ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಹೆಲ್ಪ್ ಆಗಿತ್ತು ಅಂತ ಹೇಳಿದರೆ ಕೊನೆಯವರೆಗೂ ಯಾರೆಲ್ಲ ನೋಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿಯಾಗಿ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತೀನಿ. Thank you ಎಲ್ಲರಿಗೂ.